ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Om Astrologers ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಅಕ್ಟೋಬರ್ ತಿಂಗಳ ಕರ್ಕಾಟಕ ರಾಶಿಯವರ ಫಲಾಫಲ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿಯವರು ಈ ತಿಂಗಳಲ್ಲಿ ಕೆಲಸದ ವಿಚಾರದಲ್ಲಿ ಹೆಚ್ಚು ಯೋಚನೆ ಮಾಡ್ತಕ್ಕಂಥದ್ದು, ಹಾಗೆ ಸಾಲ ಮಾಡಿರ್ತಕ್ಕಂಥವ್ರು ಸಾಲದ ವಿಚಾರದಲ್ಲಿ ಹೆಚ್ಚು ಯೋಚನೆ ಬರ್ತಕ್ಕಂಥದ್ದು, ಸಾಲದವರ ಒತ್ತಡ ಬರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ವ್ಯಾಜ್ಯ ಇರ್ತಕ್ಕಂಥವರಿಗೆ, ಯಾವುದಾದ್ರೂ ಕೋರ್ಟ್ ಕೇಸ್ ಇರ್ತಕ್ಕಂಥವರಿಗೆ ಕೋರ್ಟ್ ಕೇಸ್ನಲ್ಲಿ ಹೆಚ್ಚು ಯೋಚನೆ. ಸೂರ್ಯ ಚತುರ್ಥ ಭಾವಕ್ಕೆ ಪ್ರವೇಶ ಆದ ನಂತರ ಉತ್ತಮ ಆಹಾರ ವಿಚಾರದಲ್ಲಿ ನೋಡ್ತಕ್ಕಂಥದ್ದು, ನಾಲಿಗೆ ರುಚಿಯಾಗಿರ್ತಕ್ಕಂಥ ಆಹಾರವನ್ನು ಸೇವಿಸ್ತಕ್ಕಂಥದ್ದು, ಹಾಗೆ ಐಷಾರಾಮಿ ಜೀವನವನ್ನು ನಡೆಸ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ರಾಶಿಯವರಿಗೆ ತೃತೀಯಾಧಿಪತಿಯಾಗಿರ್ತಕ್ಕಂಥ ಬುಧ 3ನೇ ತಾರೀಕಿನವರೆಗೂ ಚತುರ್ಥದಲ್ಲಿ ಇರುವುದರಿಂದ ಕಲಿಕೆಯ ವಿಚಾರದಲ್ಲಿ ಮಾತುಕತೆ ಮಾಡ್ತಕ್ಕಂಥದ್ದು, ಹಾಗೆ ಟ್ಯೂಷನ್ಗೆ ಹೋಗ್ಬೇಕಾಗಿತ್ತು, ಟ್ಯೂಷನ್ಗೆ ಹಾಕಬೇಕಾಗಿತ್ತು, ಈ ರೀತಿ ಶಿಕ್ಷಣ ಮಾಡಬೇಕಾಗಿತ್ತು ಅಂತಕ್ಕಂಥ ವಿಚಾರದಲ್ಲಿ ಮಾತುಕತೆ ಆಗ್ತಕ್ಕಂಥದ್ದು, ಹಾಗೆ ಕ್ರೀಡೆಯಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು, ಹಾಗೆ ಶಿಕ್ಷಣ ಹಾಗೂ ಓದುವ ವಿಚಾರದಲ್ಲಿ ಆಸಕ್ತಿ ಕಡಿಮೆ ಇರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ಚತುರ್ಥಾಧಿಪತಿಯಾಗಿರ್ತಕ್ಕಂಥ ಶುಕ್ರ 8ನೇ ತಾರೀಕಿನವರೆಗೂ ದ್ವಿತೀಯದಲ್ಲೇ ಇದ್ದು 9ನೇ ತಾರೀಕಿಗೆ ತೃತೀಯಕ್ಕೆ ಪ್ರವೇಶ ಆಗ್ತಕ್ಕಂಥದ್ದು. ಆ ವಿಚಾರದಲ್ಲಿ ಆಸ್ತಿ ಹಾಗೂ ವಾಹನ ವಿಚಾರದಲ್ಲಿ ದುರಸ್ತಿ ಸಂಬಂಧ ಕೆಲಸ ಬರ್ತಕ್ಕಂಥದ್ದು, ವಾಹನ ದುರಸ್ತಿ ಮಾಡ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ಆಸ್ತಿಗೆ ಬೇಕಾದಂಥ ಕಂಪೌಂಡ್ ಹಾಕ್ತಕ್ಕಂಥದ್ದು, ಈ ರೀತಿಯ ಕೆಲಸಗಳು ಬರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ರಿಯಲ್ ಎಸ್ಟೇಟ್ ಹಾಗೂ ವಾಹನ ವಿಚಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು, ಹಾಗೆ ತಾಯಿಯ ವಿಚಾರದಲ್ಲಿ ಕಾಳಜಿ ವಹಿಸ್ತಕ್ಕಂಥದ್ದು, ಕಾಳಜಿ ವಹಿಸಿದಲ್ಲಿ ಅನುಕೂಲ ಆಗ್ತಕ್ಕಂಥ ವಿಚಾರ. ಹಾಗೆ ಪಂಚಮಾಧಿಪತಿಯಾಗಿರ್ತಕ್ಕಂಥ ಮಂಗಳ 26ನೇ ತಾರೀಕಿನವರೆಗೂ ಚತುರ್ಥದಲ್ಲೇ ಇರುವುದರಿಂದ ದಿನನಿತ್ಯದ ಜೀವನ ಶೈಲಿಯಿಂದ ಆರೋಗ್ಯದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ಷಷ್ಠಮಾಧಿಪತಿಯಾಗಿರ್ತಕ್ಕಂಥ ಗುರು 17ನೇ ತಾರೀಕಿನವರೆಗೂ ವ್ಯಯಸ್ಥಾನದಲ್ಲಿ ಇರ್ತಕ್ಕಂಥದ್ದು. ವ್ಯಯಸ್ಥಾನದಲ್ಲಿ ಇರುವುದರಿಂದ ಸಾಲದ ವಿಚಾರದಲ್ಲಿ ಹೆಚ್ಚಿನ ಒತ್ತಡ ಬರ್ತಕ್ಕಂಥದ್ದು, ಸಾಲಗಾರರು ಫೋನ್ ಮಾಡ್ತಕ್ಕಂಥದ್ದು, ಸಾಲಗಾರರು ಮನೆ ಬರ್ತಕ್ಕಂಥದ್ದು, ಈ ರೀತಿ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೆ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ನಷ್ಟ ಆಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಹಾಗೆ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಇರ್ತಕ್ಕಂಥದ್ದು. ಹಾಗೆ 18ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಗುರು ಪ್ರವೇಶ ಆದ ನಂತರ ಮಾತಿನ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು, ಮಾತಿನ ವಿಚಾರದಲ್ಲಿ ಎಚ್ಚರದಿಂದ ಮಾತನಾಡಿದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಹೆಚ್ಚು ಶ್ರಮ ವಹಿಸ್ತಕ್ಕಂಥದ್ದು 18ನೇ ತಾರೀಕಿನ ನಂತರ. ಹಾಗೆ ಸಪ್ತಮಾಧಿಪತಿ ಹಾಗೂ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಶನಿ ನವಮದಲ್ಲೇ ಇರುವುದರಿಂದ ವೈವಾಹಿಕ ಜೀವನದಲ್ಲಿ ಅದೃಷ್ಟ ಬರ್ತಕ್ಕಂಥದ್ದು, ಮದುವೆ ಆಗಲಿಕ್ಕೆ ಅನುಕೂಲ ಇರ್ತಕ್ಕಂಥ ಸಮಯ ಆಗಿರ್ತಕ್ಕಂಥದ್ದು. ಹಾಗೆ ವ್ಯಾಪಾರದಲ್ಲಿ ಸಹಾಯ ಬೆಂಬಲ ಸಿಗ್ತಕ್ಕಂಥದ್ದು. ಹಾಗೆ ಹಣದ ವಿಚಾರದಲ್ಲಿ ಕುಟುಂಬದಿಂದ ತಂದೆಯಿಂದ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಉನ್ನತ ಶಿಕ್ಷಣ ಮಾಡ್ತಕ್ಕಂಥವರಿಗೆ ಅಡೆತಡೆ ಆಗ್ತಕ್ಕಂಥದ್ದು, ಹಿನ್ನಡೆ ಆಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ನವಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ 17ನೇ ತಾರೀಕಿನವರೆಗೂ ವ್ಯಯಸ್ಥಾನದಲ್ಲಿ ಇರುವುದರಿಂದ ಉನ್ನತ ಶಿಕ್ಷಣದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ಸಂಶೋಧನೆ ಹಾಗೂ ಯೋಗ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರುವವರಿಗೆ ಅನುಕೂಲ ಇರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ದಶಮಾಧಿಪತಿಯಾಗಿರ್ತಕ್ಕಂಥ ಮಂಗಳ 26ನೇ ತಾರೀಕಿನವರೆಗೂ ಚತುರ್ಥ ಭಾವದಲ್ಲಿ ಪ್ರವೇಶ ಆಗ್ತಕ್ಕಂಥ ವಿಚಾರದಲ್ಲಿ ಜನ್ಮಸ್ಥಳದಲ್ಲಿ ಉದ್ಯೋಗ ಮಾಡ್ತಕ್ಕಂಥವರಿಗೆ, ಜನ್ಮಸ್ಥಳದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಹೆಸರು ಕೀರ್ತಿಯನ್ನು ಬರ್ತಕ್ಕಂಥದ್ದು. ಹಾಗೆ ಲಾಭಾಧಿಪತಿ ಆಗಿರ್ತಕ್ಕಂಥ ಶುಕ್ರ 8ನೇ ತಾರೀಕಿನವರೆಗೂ ದ್ವಿತೀಯದಲ್ಲೇ ಇರುವುದರಿಂದ ಕುಟುಂಬದಿಂದ ಹಣದ ವಿಚಾರದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ತಮ್ಮ ಮಾತುಗಳು ಇಷ್ಟಪಡ್ತಕ್ಕಂಥದ್ದು, ಆದರೂ ಕೂಡ ಮಾತಿನ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು ಈ ಅಕ್ಟೋಬರ್ ತಿಂಗಳಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಆಭರಣ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಕರ್ಕಾಟಕ ರಾಶಿಯವರು ಆಭರಣ ವ್ಯಾಪಾರಿಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ 9ನೇ ತಾರೀಕಿಗೆ ತೃತೀಯಕ್ಕೆ ಪ್ರವೇಶ ಆದ ನಂತರ ಬರವಣಿಗೆ ವಿಚಾರದಲ್ಲಿ ಕಮಿಷನ್ ಹಾಗೂ ವಿಮೆಯಲ್ಲಿ ಇರ್ತಕ್ಕಂಥವರಿಗೆ ಹಾಗೆ ಪ್ರಯಾಣದಿಂದ ಲಾಭ ಆಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ವ್ಯಯಸ್ಥಾನದ ಅಧಿಪತಿಯಾಗಿರ್ತಕ್ಕಂಥ ಬುಧ 3ನೇ ತಾರೀಕಿನವರೆಗೂ ಚತುರ್ಥದಲ್ಲಿ ಇರುವುದರಿಂದ ವಿದೇಶದಲ್ಲಿ ಇರುವವರಿಗೆ ಸ್ವದೇಶಕ್ಕೆ ಬರಬೇಕು ಅಂತಕ್ಕಂಥ ಮನಸ್ಸಾಗ್ತಕ್ಕಂಥದ್ದು. ಹಾಗೆ ಭೂಮಿ, ಕಟ್ಟಡ, ಕೃಷಿ ಹಾಗೂ ಕೃಷಿ ವಿಚಾರದಲ್ಲಿ ಹೆಚ್ಚಿನ ಖರ್ಚಾಗ್ತಕ್ಕಂಥದ್ದು, ಲಾಭ ಕಡಿಮೆ ಬರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ರಾಹು ಅಷ್ಟಮದಲ್ಲಿ ಹಾಗೂ ಕೇತು ದ್ವಿತೀಯದಲ್ಲಿ ಇರುವುದರಿಂದ ಕೆಲವರಿಂದ ಕೆಲವೊಂದಾರು ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು, ಹಾಗೆ ಕೆಲವೊಂದಾರು ವಿಚಾರ ಕೂಡ ರಹಸ್ಯವಾಗಿ ಉಳಿಯುವ ಸಾಧ್ಯತೆಗಳು ಕಂಡು ಬರ್ತಕ್ಕಂಥದ್ದು. ಹಾಗೆ ತಮ್ಮ ವಸ್ತುಗಳ ವಿಚಾರದಲ್ಲಿ, ಯಾವುದೇ ಒಂದು ಬೆಲೆ ಬಾಳತಕ್ಕಂಥ ವಸ್ತುವಿನ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು, ಹಾಗೆ ಆಹಾರದ ವಿಚಾರದಲ್ಲಿ ಆಸೆ ಕಡಿಮೆ ಇರಲಿ, ಹಾಗೆ ಹಣದ ವಿಚಾರದಲ್ಲಿ, ಹಾಗೆ ಜ್ಯುವೆಲರಿ ವಸ್ತುಗಳ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ಆಸೆ ಕಡಿಮೆ ಇದ್ದಷ್ಟು ಅನುಕೂಲ ಆಗ್ತಕ್ಕಂಥ ವಿಚಾರ. ಹಾಗೆ ಇವು ಕರ್ಕಾಟಕ ರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಆಗಿರ್ತಕ್ಕಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.